ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನ್ ಸೌಂದರ್ಯ. ಈ ಡ್ರೆಸ್ನ ನಾನು ಒಂದು 2 ಇಯರ್ಸ್ ಬ್ಯಾಕ್ ನ ಸ್ಟಿಚ್ ಮಾಡಿದ್ದೆ. ನಾನು ಸ್ಟಿಚ್ ಮಾಡೋದು ಅಂದ್ರೆ ಬೇರೆಯವ್ರಿಗೆ ಎಲ್ಲ ಸ್ಟಿಚ್ ಮಾಡಿ ಕೊಡೋದಲ್ಲ, ಜಸ್ಟ್ ನನಗೆ ಇಲ್ಲ ನನ್ನ ಮಗಳಿಗೆ ಏನಾದ್ರು ನನಗೆ ಐಡಿಯಾಸ್ ಏನಾದ್ರು ಬಂದ್ರೆ ಆ ತರ ಸ್ಟಿಚ್ ಮಾಡ್ತಾ ಇದ್ದೆ. ತುಂಬಾ ಎಕ್ಸ್ಪರ್ಟ್ ಅಲ್ಲ, ಬಟ್ ಒಂದ್ ಸ್ವಲ್ಪ ತಕ್ಕ ಮಟ್ಟಿಗೆ ನನಗೆ ಇಷ್ಟ ಆಗುವಾಗೆ ನಾನು ಸ್ಟಿಚ್ ಮಾಡ್ಕೊಂತೀನಿ. ನೀವೇನಾದ್ರೂ ಯಾವ್ದಾದ್ರು ಗೌನ್ ಹೊಲಿಬೇಕು ಅಂತ ಏನಾದ್ರು ಇದ್ರೆ ನಾನ್ ಕೊಡೋ ಟಿಪ್ಸ್ ನಿಮಗೆ ತುಂಬಾ ಹೆಲ್ಪ್ ಆಗ್ಬೋದು. ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದ್ರೆ ಇದ್ರಲ್ಲಿ ನಾನು ಹೇಳೋ ಅಂತಹ ಟಿಪ್ಸ್ಗಳು ನಿಮಗೆ ತುಂಬಾನೇ ಹೆಲ್ಪ್ ಆಗ್ಬೋದು. ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಲ್ವಾ? ಯಾವ್ದೋ ಒಂದು ವಿಡಿಯೋ ನೋಡಿ ಇನ್ಸ್ಪೈರ್ ಆಗ್ಬಿಟ್ಟು ನಾನು ಹೊಲ್ದಂತಹ ಗೌನ್ ಇದು. ಈ ಸ್ಯಾರಿನ ನಾನು Meeshoದಲ್ಲಿ ಪರ್ಚೇಸ್ ಮಾಡಿದ್ದು. ಫಸ್ಟ್ ಇದು ಸ್ಯಾರಿ ಆಗಿತ್ತು. ಈ ಫೋಟೋದಲ್ಲಿರೋ ಹಾಗೆ ನಾನೇ ವೇರ್ ಮಾಡ್ಕೊಂಡಿದ್ದೀನಿ. ಒಂದು 500 550 ಏನೋ ಇತ್ತು ಈ ಸ್ಯಾರಿ. ಮೆಟೀರಿಯಲ್ ಎಲ್ಲ ನಾನು ಚೂಸ್ ಮಾಡೋದಕ್ಕೆ ಹೋಗಿಲ್ಲ, ಯಾಕಂದ್ರೆ ನಾನು ಆಲ್ರೆಡಿ ನಾನೊಂದು ಸ್ಯಾರಿ ತರಿಸಿದೆ. ಆ ಸ್ಯಾರಿ ನನಗೆ ವೇರ್ ಮಾಡೋದಕ್ಕೆ ಇಷ್ಟ ಆಗಿಲ್ಲ. ಬಟ್ ಆ ಸ್ಯಾರಿನ ತುಂಬಾ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ನಾನೇ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಒಂದ್ ಬ್ಲೌಸ್ ಕೂಡ ಹೊಲ್ಕೊಂಡಿದ್ದೆ. ನೋಡಿ, ಈ ತರ ಬ್ಲೌಸ್ ನ ಸ್ಟಿಚ್ ಮಾಡ್ಕೊಂಡಿದ್ದೆ. ಇದು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿತ್ತು, ತುಂಬಾನೇ ಚೆನ್ನಾಗ್ ಬಂದಿತ್ತು. ಆದ್ರೆ ನನಗೆ ಯಾಕೋ ಸ್ಯಾರಿ ಇಷ್ಟ ಆಗಿಲ್ಲ, ಹಂಗಾಗಿ ಈ ಬ್ಲೌಸ್ ನ ನಾನು ಬೇರೆದಕ್ ವೇರ್ ಮಾಡಕ್ಕೆ ಹೋದೆ. ಈ ಗೌನ್ ಹೊಲಿಬೇಕಾದ್ರೆ ನಾನು ಏನೇನೆಲ್ಲ ವಿಷಯನ ತಲೆಯಲ್ಲಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ರೆ, ಮೆಟೀರಿಯಲ್ ಫಸ್ಟ್ ಬಂದು ನೋಡಿದ್ರೆ ಇದೊಂಥರ ಯಾವ ತರ ಯಾವ ಮೆಟೀರಿಯಲ್ ಅನ್ನೋದು ಮರ್ತೋಗಿದೆ, ನಾನು ಹಂಗೆ ಹಾಕಿರ್ತೀನಿ. ಇದ್ರದ್ದು ಸೆರಗ್ ಬಂದ್ಬಿಟ್ಟು ಈ ತರ ಇತ್ತು, ಆಯ್ತಾ? ಇದು ಸೆರಗಲ್ಲಿತ್ತು ಅಕ್ಕ, ಆಯ್ತಾ? ಇದ್ರ ಬ್ಲೌಸ್ ಕೂಡ ಇತ್ತು. ಈ ಬ್ಲೌಸು ಸೇಮ್ ಇದೇ ಮೆಟೀರಿಯಲ್ ಇಂದ ಇತ್ತು. ಇದನ್ನೇ ಯೂಸ್ ಮಾಡ್ಕೊಂಡು ನಾನು ಮೇಲ್ಗಡೆ ಈ ತರ ಮೇಲ್ಗಡೆ ಪಾರ್ಟನ್ನ ನನಗೆ ಸ್ಟಿಚ್ ಮಾಡೋದಕ್ಕೆ ನನಗೆ ನಿಜವಾಗ್ಲೂ ಇಷ್ಟ ಇರ್ಲಿಲ್ಲ. ಸೊ ಅದ್ರ ಸೆರಗು ಈ ತರ ಇತ್ತಲ್ವಾ, ಇದನ್ನ ನನ್ ಅಪ್ಪರ್ ಬಾಡಿ ಪಾರ್ಟ್ ನನಗೆ ಹೇಗಿರ್ಬೇಕಿತ್ತು ಅಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿ ತನಕ ಚೆಸ್ಟ್ ತನಕ ಅಷ್ಟೇ ಬೇಕಿತ್ತು ನನಗೆ. ಇಲ್ಲಿಂದ ಸೊಂಟ ತನಕ ನನಗೆ ಲೆಂತ್ ಬೇಡ ಆಗಿತ್ತು. ಹಾಗಿದ್ರೆ ಒಂದು 15 ಇಂಚಸ್ ಏನೋ ತಗೊಂತಾ ಇದ್ದೆ. ಬಟ್ ನನ್ನ ಮಗಳಿಗೆ ಸ್ಟಿಚ್ ಮಾಡಿದ್ದು, ಅವಳೊಂದು ತುಂಬಾ ತೆಳ್ಳಕ್ಕಿದ್ಲು, ಅವಳಿಗೆ ಅಂತ ಒಂದು 14 ಇಂಚಸ್ನ ಈ ಲೆಂತ್ ಬಂದು 14 ಇಂಚಸ್ನ ನಾನು ತಗೊಂಡಿದ್ದೆ. ಇರಿ, ನಾನು ಟೇಪ್ ಸ್ಟಿಚಿಂಗಿಗೆ ಎಲ್ಲ ಬಟ್ಟೆ ಎಲ್ಲ ಹೋದ್ಮೇಲೆ ನೋಡ್ಬೋದು 13.5 ಬಂದಿದೆ. stitching ಗೆ ಅಂತ 1 ಇಂಚ್ ಜಾಸ್ತಿ ತಗೊಂಡಿದ್ದೆ. ಅದು ಅಳತೆನ ನಾನು ತಗೊಂಡಿದ್ದೆ ಅಲ್ವಾ, ಫುಲ್ ಅವಳಿಗೆ ಯಾವ ಸೈಜಲ್ಲಿ ಬೇಕೋ ಅದೇ ಸೈಜಲ್ಲಿ ನಾನು ಇದನ್ನ ಸ್ಟಿಚ್ ಮಾಡಿದ್ದೆ, ಆಯ್ತಾ? ಸೊ ನನಗೆ ಜಿಪ್ ಅಂತೂ ಇರ್ಬೇಕಿತ್ತು, ಯಾಕಂದ್ರೆ ಹಾಕೋದು ತೆಗೆಯೋದ್ ಮಾಡ್ಬೇಕಲ್ವಾ, ಅವಾಗ ತೊಂದ್ರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಜಿಪ್ ಎಲ್ಲಿಡೋದು ಅಂತ ಅನ್ನೋದಕ್ ಬಂದ್ರೆ ಹಿಂದೆ ಇಟ್ರೆ ಒಂಥರ ಕಾಣತ್ತೆ. ಯಾಕಂದ್ರೆ ನನಗೆ ಇದಕ್ಕೆ ಟ್ಯಾಗ್ ಎಲ್ಲ ಇಡೋದಕ್ಕೆ ನನಗೆ ಇಷ್ಟ ಇರ್ಲಿಲ್ಲ, ಅದಕ್ಕೆ ಸೈಡ್ ಜಿಪ್ ಕೊಟ್ಟಿದ್ದೀನಿ. ನೀವು ನೋಡ್ಬೋದು, ನನಗೆ ಜಿಪ್ ಕರೆಕ್ಟ್ ಆಗಿ ಅದೇ ಕಲರ್ ಸಿಗ್ಲಿಲ್ಲ. ನನ್ನ ಮನೇಲಿ ಯಾವ ಜಿಪ್ ಇತ್ತೋ ಇದು, ನನ್ ಮೆರೂನ್ ಜಿಪ್ ತಗೋಬೇಕಿತ್ತು, ಬಟ್ ಈ ತರ ಲೈಟ್ ಪಿಂಕ್ ಜಿಪ್ ತಗೊಂಡಿದ್ದೀನಿ. ಆದ್ರೆ ಇದೇನ್ ಕಾಣೋದಿಲ್ಲ, ಕ್ಲೋಸ್ ಆಗತ್ತೆ ಈ ತರ. ಇದೇ 3 ಇಂಚಸ್ ಹೀಲ್ಸ್ ಹಾಕೊಂಡ್ರಿ ಅಂತ ಅನ್ಕೊಳ್ಳಿ, ಯಾವ್ದೇ ಹೀಲ್ಸ್ ನೀವ್ ಎಷ್ಟ್ ಇಂಚಸ್ ಹೀಲ್ಸ್ ಹಾಕೊಂತೀರಾ ಅಷ್ಟ್ ಇಂಚಸ್ ಕರೆಕ್ಟ್ ಆಗಿ ಕವರ್ ಆಗಿರ್ಬೇಕು, ಆ ತರ ಗೌನ್ಸ್ ಇರ್ಬೇಕು. ಅದನ್ನ ನಾನ್ ತಲೆಯಲ್ಲಿ ಇಟ್ಕೊಂಡಿದ್ದೆ. ನನ್ ಸ್ಟಿಚ್ ಮಾಡಕ್ ಬಂದ್ರೆ ನೋಡಿ, ನೀವೇ ನೋಡ್ಬೋದು, ಈ ತರ ಚಿಕ್ಕ ಚಿಕ್ಕ ಪ್ಲೇಟ್ಸ್ ನ ನಾನು ಇಟ್ಟಿದ್ದೀನಿ. ತುಂಬಾ ದೊಡ್ಡ ದೊಡ್ಡ ಪ್ಲೇಟ್ಸ್ ಎಲ್ಲ ಇಟ್ಬಿಟ್ಟು ನಾನು ಸ್ಟಿಚ್ ಮಾಡಿಲ್ಲ, ತುಂಬಾ ಒಂಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಮಗೆ ಹೊಲಿಬೇಕಾದ್ರೆ 1 ಇಂಚಸ್ ಹೋಗತ್ತೆ, ನೀವ್ ಇಲ್ಲಿ ಕೂಡ 1 ಇಂಚಸ್ ಬಿಟ್ಕೊಂಡಿರ್ಬೇಕಾಗತ್ತೆ. ಅಂಡ್ ಆಮೇಲೆ ಕೆಳಗಡೆ ಏನಾದ್ರು ನೀವೇನಾದ್ರು ಜಿಗ್ಜಾಗ್ ಮಾಡ್ಸಲ್ಲ, ನಾನಂತೂ ಜಿಗ್ಜಾಗ್ ಮಾಡ್ಸಿಲ್ಲ, ಡಬಲ್ ಫೋಲ್ಡ್ ಮಾಡಿ ಈ ತರ ಹೊಲ್ದ್ ಬಿಟ್ಟಿದೀನಿ. 2 ಇಂಚಸ್ ಅಂತೂ ಹೊಲ್ಗೆಗಂತ ಹೋಗತ್ತೆ. ಸ್ಲೀವ್ಸ್ ಇಷ್ಟು ಇಟ್ಟಿದ್ದೀನಿ. ಈ ಸ್ಲೀವ್ಸ್ ನ ನಾನು ಅವಳಿಗೆ ಕರೆಕ್ಟ್ ಆಗಿ ಇಲ್ಲಿಗೆ ಬರೋ ಹಾಗೆ ಹೊಲ್ದಿದ್ದೀನಿ. ಆಮೇಲೆ ನೀವೇನೇ ಹೊಲಿಬೇಕಾದ್ರೂ ನಿಮಗೆ ಏನ್ ಅನ್ಸುತ್ತೋ, ನಿಮ್ಗೆ ಏನಿದೆಯೋ ಸ್ವಲ್ಪ ಸರ್ಚ್ ಮಾಡಿ. ಇಂಟ್ರೆಸ್ಟ್ ಅಲ್ಲಿ ಇರ್ಬೋದು, ಇಲ್ಲ ಗೂಗಲ್ ಅಲ್ಲಿ ಇರ್ಬೋದು, ಯಾವ್ದಾದ್ರು ಒಂದ್ ಪಿಕ್ಚರ್ ನಿಮಗೆ ಇಷ್ಟ ಆಗತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಇಲ್ಲ ಸ್ಕ್ರೀನ್ ಶಾಟ್ ತಕೊಳ್ಳಿ. ಒಂದ್ ಹಾಫ್ ಇಂಚಸ್ ಅಷ್ಟೇ ನಾನು ಎರಡು ಕಡೆ ಫೋಲ್ಡ್ ಮಾಡಿ ಈ ತರ ಹೊಲ್ದೆ. ತುಂಬಾ ಬ್ಯೂಟಿಫುಲ್ ಆಗಿ ಬಂತು. ಅವಳಿಗಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಆಯ್ತಾ. ಅಂಡ್ ಒಳಗಡೆ ಸೇಮ್ ಕಲರ್ ಇಂದು ಈ ತರ ಲೈನಿಂಗ್ ಕೊಟ್ಟಿದ್ದೀನಿ. ಒಳಗಡೆ ಲೈನಿಂಗ್ ಯಾವತ್ತಿದ್ರು ಅಂದ್ರೆ ನನಗೆ ಕಾಟನ್ ಲೈನಿಂಗ್ ಕೊಡೋದಕ್ಕೆ ಇಷ್ಟ ಆಗಲ್ಲ, ಯಾಕಂದ್ರೆ ಕಾಟನ್ ಲೈನಿಂಗ್ ಇವಾಗ ನಡಿಬೇಕಾದ್ರೆ ಎಲ್ಲ ಅದು ಮೇಲ್ಗಡೆ ಮೇಲ್ಗಡೆ ಎದೊಳೋದಕ್ಕೆ ಸ್ಟಾರ್ಟ್ ಆಗ್ಬಿಡತ್ತೆ. ಅದಕ್ಕೋಸ್ಕರ ನಾನು ಕಾಟನ್ ಲೈನಿಂಗ್ ಕೊಟ್ಟಿಲ್ಲ. ಈ ತರ ಇದಕ್ಕೆ ಏನಂತಾರೆ, ನನಗೆ ಪಾಲಿಸ್ಟರ್ಗಿಂತ ಸ್ವಲ್ಪ ಚೆನ್ನಾಗಿದೆ ಈ ಬಟ್ಟೆ, ಇದಕ್ಕೆ ಏನಂತಾರೋ ಗೊತ್ತಿಲ್ಲ. ಈ ತರ ಲೈನಿಂಗ್ ಕೊಟ್ಟಿದ್ದೆ, ಆಯ್ತಾ. ಈ ಲೈನಿಂಗಿಗೂ ಅಷ್ಟೇ ನಾನು ಜಿಗ್ಜಾಗ್ ಮಾಡ್ಸಿಲ್ಲ, ಈ ತರ ನಾನೇ ಸ್ಟಿಚ್ ಮಾಡ್ಬಿಟ್ಟಿದೀನಿ. ಫ್ರಂಟ್ ನೆಕ್ ಮತ್ತೆ ಬ್ಯಾಕ್ ನೆಕ್ ಎರಡೂನು ಕೂಡ ರೌಂಡ್ ಇಟ್ಟಿದ್ದೀನಿ. ರೌಂಡ್ ಅಂದ್ರೆ ಫುಲ್ ರೌಂಡ್ ಅಲ್ಲ, ಸ್ಕ್ವೇರ್ ಬಂದ್ಬಿಟ್ಟು ಅಲ್ಲಿ ಎಡ್ಜಸ್ ಅಲ್ಲಿ ರೌಂಡ್ ಬರುತ್ತಲ್ಲ, ಆ ತರ ನಾನು ಕೊಟ್ಟಿದ್ದೀನಿ. ನಾನು ಬೆಲ್ಟನ್ನು ಕೂಡ ನಾನೇ ಹೊಲ್ದಿದ್ದು, ಸ್ಟಿಚ್ ಮಾಡಿದ್ದು. ನಾನು ಈ ತರ ಬೆಲ್ಟ್ ನ ರೆಡಿ ಮಾಡಿದ್ದೆ. ತುಂಬಾನೇ ಈಸಿ ಸ್ಟಿಚ್ ಮಾಡಕ್ಕೆ, ತುಂಬಾ ಕಷ್ಟ ಅಂತ ಅನ್ಕೊಂತೀವಿ. ಈ ವರ್ಕ್ ಕೂಡ ನಾನೇ ಮಾಡಿದ್ದು, ಹೆಂಗೋ ನನಗ್ ಬಂದಿದ್ ತರ ಮಾಡಿದೀನಿ, ಆದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದೀನಿ. ನಾನು ಅವಾಗ ಸ್ವಲ್ಪ ಈ ತರ ಆರಿ ವರ್ಕ್ ಮಾಡೋದ್ರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇರ್ತಾ ಇತ್ತು. ಸೊ ಅದೆಲ್ಲ ನೋಡಿ ಕಲಿತಾ ಇದ್ನಲ್ವಾ, ಅವಾಗ ಹಾಗೆ ಸುಮ್ನೆ ಮರ್ತೋಗ್ಬಿಟ್ಟಿದೆ, ಸಾರಿ, ಈ ಕಡೆ ಆಮೇಲೆ ಹಾಕ್ತೀನಿ, ಆಯ್ತಾ. ಜಸ್ಟ್ ನಾನು ಶುಗರ್ ಬೀಡ್ಸ್ ಮತ್ತೆ ಅದಕ್ಕಿಂತ ಒಂದ್ ಸ್ವಲ್ಪ ದೊಡ್ಡದು, ಅದಕ್ಕಿಂತ ದೊಡ್ಡ ಬೀಡ್ಸ್ ನ ಯೂಸ್ ಮಾಡ್ಬಿಟ್ಟು ಒಂದು 3 ಲೇಯರ್ಸ್ ಕೊಟ್ಟಿದ್ದೀನಿ. ನೋಡಿ, ನೋಡ್ಬೋದು ಇಲ್ಲಿ 3 ಲೇಯರ್ಸ್ ಕೊಟ್ಟಿದ್ದೀನಿ. ಅದ್ರ ಮಧ್ಯೆ ಒಂದೊಂದು ಸ್ಟೋನ್ ಅಲ್ಲ ಇದು, ಒಂದೊಂದು ಸ್ಟೋನ್ ನ ನಾನು ಇಟ್ಕೊಂಡು ಬಂದಿದ್ದೀನಿ, ಅಂಟಿಸ್ಕೊಂಡು ಬಂದಿದ್ದೀನಿ. ಅಂಡ್ ಇಲ್ಲೂ ಅಷ್ಟೇ ಒಂದೊಂದು ಶುಗರ್ ಬೀಡ್ಸ್ ಇಂದ ಒಂದೊಂದು ರೌಂಡ್ ಹಾಕಿದೀನಿ, ಮಧ್ಯದಲ್ಲಿ ಸ್ಟೋನು, ಆಮೇಲೆ ಶುಗರ್ ಬೀಡ್ಸ್ ಇಂದಾನೆ ಇದ್ ಮಾಡಿದೀನಿ. ಇಲ್ಲಿ ಉಕ್ಸ್ ಕೊಟ್ಟಿದ್ದೀನಿ, ಹಿಂದ್ಗಡೆ ಈ ತರ ಉಕ್ಸ್ಗಳು ಕೊಟ್ಟಿದ್ದೀನಿ. ಯಾಕೆ ಇಷ್ಟಕ್ಕೊಂದು ಉಕ್ಸ್ ಯಾಕೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿಗೆ ಫಿಟ್ ಆಗ್ಬೋದು, ಇಲ್ಲ ಇಲ್ಲಿಗೆ ಫಿಟ್ ಆಗ್ಬೋದು, ಇಲ್ಲ ಇಲ್ಲಿಗೆ ಫಿಟ್ ಆಗ್ಬೋದು ಅಂತ ಹೇಳ್ಬಿಟ್ಟು ಹೊಲ್ದಿದ್ದೀನಿ. ಇಲ್ಲ, ಇದು ಕೂಡ ನಾನೇ ಹ್ಯಾಂಡ್ ವರ್ಕ್ ಮಾಡಿ ಮಾಡಿರೋದು, ಸ್ಟಿಚ್ ಮಾಡಿರೋದು ನಾನೆಲ್ಲ ಸ್ಟಿಚ್ ಮಾಡಿಸಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಆಗಲ್ಲ, ಬ್ಲೌಸ್ ಆಗಲ್ಲ, ಸ್ವಲ್ಪ ಡುಮುಕಾಗ್ಬಿಟ್ಟಿದ್ದೀನಿ. ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇದು ಅಷ್ಟೇ. ನೋಡಿ ತುಂಬಾ ಚೆನ್ನಾಗಿ ಬಂದಿತ್ತು. ಅವಾಗೆಲ್ಲ ಒಂಥರ ನನಗೆ ಒಂದೊಂದ್ರ ಮೇಲೆ ಒಂದೊಂದ್ ತರ ಇಂಟ್ರೆಸ್ಟ್ ಬರುತ್ತೆ. ಯಾವ್ದು ಇಂಟ್ರೆಸ್ಟ್ ಬರುತ್ತೋ ಅದನ್ನ ನಾನು ಟ್ರೈ ಮಾಡ್ತೀನಿ. ಆಮೇಲೆ ಇಂಟ್ರೆಸ್ಟ್ ಏನು ಹೋಗಲ್ಲ, ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ರೆ ಅದ್ರದ್ದು ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ನಾನು ಇಲ್ಲಿಗೆ ಬಿಟ್ಬಿಟ್ಟೆ, ಇನ್ಮೇಲೆ ಸ್ವಲ್ಪ ಏನಾದ್ರೂ ಮಾಡೋಣ ಅಂತ ಇದ್ದೀನಿ, ಆಯ್ತಾ? And that's it. ಈ ಗೌನ್ ಬಗ್ಗೆ ಫುಲ್ ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅಂತ ಅನ್ಕೊಂತೀನಿ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗತ್ತೆ ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೋ ಪ್ಲೀಸ್ ಹೋಗ್ಬಿಟ್ಟು ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ್ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.